ಒಂದಿಷ್ಟು ಸಮಾಧಾನದಿಂದ ಇರ್ರಿ. ನಿಮ್ಮ ವಿಚಾರದಲ್ಲಿ ಪ್ರಶ್ನೆನೇ ಇಲ್ಲ. ಹಿಂದೆ 17% IR ತಗೊಳ್ಬೇಕಾದಾಗ ನಿಮ್ಮನ್ನ ಕರೆದಿದ್ವಾ? ಅಲ್ಲೇ ಡಿಸಿಷನ್ ತಗೊಂಡು ಅಲ್ಲೇ ಮಾಡಿದ್ವಿ. ಇವ್ರಿಗೂ ಟೈಮ್ ಕೊಡೋಣ, ಇನ್ನೊಂದ್ ತಿಂಗಳಲ್ಲಿ ನೋಡೋಣ. ಆಗಿಲ್ಲ ಅಂದ್ರೆ ಅನಿವಾರ್ಯವಾಗಿ ಹೋರಾಟಕ್ಕೆ ಇಳಿಯೋದು ಅನಿವಾರ್ಯ. ಮುಖ್ಯಮಂತ್ರಿಗಳು ಬಂದಾಗ ಇಲ್ಲಿವರೆಗೆ ಗೌರವದಿಂದ ನೋಡ್ಕೊಂಡ್ರಲ್ಲ. ಸೊ ಇದು ಫಸ್ಟ್ ಟೈಮ್ ನಮ್ದು ಅವ್ರದ್ದು ನಿಮ್ದು ಮೀಟ್ ಆಗ್ತಾ ಇರುವಂತದ್ದು. ಒಂದೇ ಸಲ ಒಂದ್ ನಿಮಿಷ ರೀ, ಎಲ್ರಿಗೂ ಗೊತ್ತಿದೆ, ನೀನು ಹೋರಾಟ STRIKE ಕರಿತೀವಿ ಮಾಡೋಣಪ್ಪ, ಸಮಾಧಾನ ಮಾಡ್ಕೋ. ಹೋರಾಟ ಕರಿತೀವಿ ಮಾಡೋಣ, ದೊಡ್ಡದಲ್ಲ ಹೋರಾಟ ತೀರ್ಮಾನ ಅಲ್ಲ. ಒಂದ್ ಸ್ಟೆಪ್ ಇದು ಎರಡನೇ ಸ್ಟೆಪ್. ಮಾಡ್ಲಿಲ್ಲ ಅಂದ್ರೆ ಅನಿವಾರ್ಯ ಹೋರಾಟ ಮಾಡೋಣ, ಇಡೀ ಕರ್ನಾಟಕ ಬಂದ್ ಮಾಡೋಣಪ್ಪ, ನಾನಿದ್ದೀನಿ, ಪ್ರಶ್ನೆನೇ ಇಲ್ಲ. ಏನಾಗಿಲ್ಲ. ಈಗ ಅವ್ರ ಗಮನಕ್ಕೆ ನಮ್ ಶಕ್ತಿ ತೋರಿಸಿದ್ದೀವಿ, ಅವ್ರೀಗ ಹಿಂದೆ ಸರಿಯುವಂತ ಪ್ರಶ್ನೆ ಇಲ್ಲ. ಅನಿವಾರ್ಯವಾಗಿ ಅವ್ರು ಮಾಡ್ಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ಹೋರಾಟ ಮಾಡಿ ಆದ್ರೂ ನಾವು ಮತ್ ಪಡಿತೀವಿ, ಪ್ರಶ್ನೆ ಇಲ್ಲ. ಇದರಿಂದ ಏನು ಅನಿರ್ದಿಷ್ಟಾವಧಿ ಮುಷ್ಕರ ಮಾಡೋಣ. ಈಗ CM ಸಾಹೇಬ್ರು ಏನಂದ್ರು, ಚೇರ್ಮನ್ ಫೋನ್ ಮಾಡಿ ಹೇಳ್ತೀವಿ, ಇನ್ನು ಆದಷ್ಟು ಒಂದ್ 2-3 ದಿನದಲ್ಲಿ ರಿಪೋರ್ಟ್ ಕೊಡ್ಲಿಕ್ಕೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ನಾವು ಫಾಲೋ ಅಪ್ ಮಾಡೋಣ. ಒಂದು ಭಾಗ NPS ಬಗ್ಗೆ ಮೀಟಿಂಗ್ ಕೂಡ ಕರಿತೀನಿ, ಸಾಧಕ ಬಾಧಕ ನೋಡಿ ಒಂದ್ ಮಾಡೋಣ ಒಂದು ಫೈನಲ್ ಅಂತ ಹೇಳಿದ್ದಾರೆ. ಸೊ ನಾವು ಕಾಂಟ್ರಿಬ್ಯೂಷನ್ ನಿಲ್ಸೋದ್ರ ಬಗ್ಗೆ ಹೇಳಿದೀವಿ. ಹೆಲ್ತ್ ಸ್ಕೀಮ್ದು ಫೈಲ್ ತರ್ಸಕ್ ಹೇಳಿದ್ದಾರೆ ಇಂಟರ್ನಲ್. ನೋಡೋಣ, ಈಗ ಇವತ್ತಿಷ್ಟು ಪ್ರೋಗ್ರೆಸ್ ಆಗಿದೆ, ಖುಷಿ ಪಡ್ಬೇಕಲ್ಲ. ಒಂದೇ ದಿವಸ ಒಂದೇ ಗಂಟೆಲಿ ಅವ್ರದ್ದು ಆರ್ಥಿಕ ಸ್ಥಿತಿಗತಿಗಳೇನಿದೆ ಎಲ್ಲ ನೋಡ್ಬೇಕಲ್ಲ. ಅದೇನೇ ಇರ್ಲಿ, ನಮ್ಮ ನೌಕರರಿಗೆ ನಮ್ಮಿಂದ ಹೋರಾಟ ಪ್ರಾರಂಭ ಆಗಿದೆ. ಸೊ ಹಾಗಾಗಿ ಎಲ್ಲರೂ ಕೂಡ ತಾಳ್ಮೆಯಿಂದ ವರ್ತನೆ ಮಾಡೋಣ. ಯಾಕಂದ್ರೆ ಒಂದೇ ಗಂಟೆಲಿ ಒಂದೇ ದಿನ ಡಿಸಿಷನ್ ತೊಗೊಳಕ್ಕಾಗಲ್ಲ. ಇವತ್ತು ವೇದಿಕೆ ಮೇಲೆ ಅವ್ರ ಅಭಿಪ್ರಾಯ ನಿಮ್ ಸಮ್ಮುಖದಲ್ಲಿ ಹೇಳಿದ್ದಾರೆ. ಅದ ಅಭಿಪ್ರಾಯದ ವಿಚಾರಗಳಲ್ಲಿ ಇನ್ಮವಾಗಿದೆ, ಸದೃಢವಾಗಿದೆ. ಇವತ್ತಿಂದ ಹೋರಾಟ ಪ್ರಾರಂಭ ಆಗಿದೆ. ಸೊ ಹಾಗಾಗಿ ಎಲ್ಲರೂ ಕೂಡ ತಾಳ್ಮೆಯಿಂದ ವರ್ತನೆ ಮಾಡೋಣ. ಯಾಕಂದ್ರೆ ಒಂದೇ ಗಂಟೆಲಿ ಒಂದೇ ದಿನ ಡಿಸಿಷನ್ ತೊಗೊಳಕ್ಕಾಗಲ್ಲ. ಇವತ್ತು ವೇದಿಕೆ ಮೇಲೆ ಅವ್ರ ಅಭಿಪ್ರಾಯ ನಿಮ್ ಸಮ್ಮುಖದಲ್ಲಿ ಹೇಳಿದ್ದಾರೆ. ಅದ ಅಭಿಪ್ರಾಯದ ವಿಚಾರಗಳಲ್ಲಿ ಇನ್ನು ಮುಂದೆ ಚರ್ಚೆಗಳು ಪ್ರಾರಂಭ ಆಗುತ್ತೆ. ಹಾಗಾಗಿ ಸಂಘಟನೆ ಇದೆ, ಸಮರ್ಥವಾಗಿದೆ.